om shanti. ಜ್ಯೋತಿರ್ಲಿಂಗಂ ಶಿವ ಪರಮಾತ್ಮ. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು. ಶೀರ್ಷಿಕೆ: ಹುಡುಗಾಟಿಕೆ, ಆಲಸ್ಯ ಮತ್ತು ನೆಪಗಳ ನಿದ್ರೆಯಿಂದ ಜಾಗೃತರಾಗುವುದೇ ಶಿವರಾತ್ರಿಯ ನಿಜವಾದ ಜಾಗರಣೆ. ಮುಖ್ಯ ಜ್ಞಾನ ರತ್ನಗಳು. ಇಂದು ಬಾಪ್ದಾದ ತಂದೆ ಮಕ್ಕಳ ಸಂಯುಕ್ತ ಜನ್ಮದಿನವನ್ನು ಆಚರಿಸುತ್ತಿದ್ದಾರೆ. ಇದು ಇಡೀ ಕಲ್ಪದಲ್ಲಿ ಅತಿ ವಿಶಿಷ್ಟ, ಏಕೆಂದರೆ ತಂದೆ ಮಕ್ಕಳ ಜನ್ಮ ಒಂದು ದಿನದಲ್ಲೇ ಆಗುತ್ತದೆ. ಪರಮಾತ್ಮ ತಂದೆ ಒಂಟಿಯಾಗಿ ಪರಿವರ್ತನೆ ಮಾಡುವುದಿಲ್ಲ, ಮಕ್ಕಳೊಂದಿಗೆ ಸೇರಿ ಮಾಡುತ್ತಾರೆ. ಮಕ್ಕಳು ಸದಾ ನಾವು ತಂದೆಯೊಂದಿಗೆ ಕಂಬೈನ್ಡ್ ಎಂದು ಅನುಭವಿಸಬೇಕು. ತಂದೆ ಮಕ್ಕಳ ಸಂಬಂಧವೇ ಅಲೌಕಿಕ ಪ್ರೀತಿ ಮತ್ತು ಅಚಲ ಸಾಥಿ. ಪ್ರತಿ ವರ್ಷ ಭಕ್ತರು ಶಿವರಾತ್ರಿ ಆಚರಿಸುತ್ತಾರೆ, ಆದರೆ ಜ್ಞಾನಿ ಮಕ್ಕಳು ಅದನ್ನು ನಿಜವಾದ ಅರ್ಥದಲ್ಲಿ ಆಚರಿಸುತ್ತಾರೆ. ಭಕ್ತರು ತಿನ್ನುವುದು ಕುಡಿಯುವುದರಲ್ಲಿ ವ್ರತ ಇಡುತ್ತಾರೆ, ಆದರೆ ಮಕ್ಕಳು ಪವಿತ್ರತೆಯ ಒಂದೇ ವ್ರತ ಇಟ್ಟುಕೊಳ್ಳುತ್ತಾರೆ. ಸಂಪೂರ್ಣ ಪವಿತ್ರತೆ ಅಂದರೆ ಐದು ವ್ರತ ಪಾಲಿಸುವುದೇ ಬ್ರಾಹ್ಮಣ ಆತ್ಮರ ಘನತೆ. ಪವಿತ್ರತೆ ಕೇವಲ ಬ್ರಹ್ಮಚರ್ಯವಲ್ಲ, ಎಲ್ಲ ಬಲಹೀನತೆಗಳಿಂದ ಮುಕ್ತರಾಗುವುದು. ಚಿಕ್ಕ ಚಿಕ್ಕ ಕ್ರೋಧ, ಮೋಹ, ಲೋಭ, ಆಸೆ ಇವುಗಳನ್ನು ಚಿಕ್ಕದು ಎಂದು ಬಿಡಬಾರದು. ಬಲಹೀನತೆ ಬಾಗಿಲು ತೆರೆದಿದ್ದರೆ ದುರ್ಗುಣಗಳು ಒಳಗೆ ಪ್ರವೇಶಿಸುತ್ತವೆ. ಜನ್ಮದಾನ ಸಮಯದಲ್ಲಿ ತಂದೆ ಕೊಟ್ಟ ಮೊದಲ ವರದಾನ ಪವಿತ್ರ ಭವ, ಯೋಗಿ ಭವ. ಈ ವರದಾನವನ್ನು ದೃಢವಾಗಿ ಪಾಲಿಸುವುದೇ ನಿಜವಾದ ಉಡುಗೊರೆ. ಎಪ್ಪತ್ತು ವರ್ಷಗಳ ಯಾತ್ರೆಯಲ್ಲಿ ಮಕ್ಕಳು ಅನೇಕ ಆಟ, ಆಲಸ್ಯ, ನೆಪಗಳನ್ನು ಮಾಡಿರುವುದನ್ನು ಬಾಬಾ ನೋಡಿದ್ದಾರೆ. ಈಗ ನೆಪ ಗೀತೆ ಇದಾಯಿತು ಅದಾಯಿತು ಮುಗಿಸಿ ಒಳ್ಳೆಯದಾಗುತ್ತದೆ ಎಂಬ ಗೀತೆ ಹಾಡಬೇಕು. ಮಕ್ಕಳ ನಿಜವಾದ ಜಾಗರಣೆ ಎಂದರೆ ಕ್ರೋಧ, ಅಭಿಮಾನ, ಲೋಭ ಇತ್ಯಾದಿ ನಿದ್ದೆಯಿಂದ ಜಾಗೃತರಾಗುವುದು. ದೋಷವನ್ನು ಇತರರ ಮೇಲೆ ಹಾಕದೆ ತಮಗೆ ತಾವೇ ಜವಾಬ್ದಾರಿ ತೆಗೆದುಕೊಳ್ಳಬೇಕು. ಬಲಹೀನತೆ, ಸಂಸ್ಕಾರಗಳ ಘರ್ಷಣೆ, ಸ್ವಭಾವದ ಭೇದ ಇವು ಪೇಪರ್ ಮಾತ್ರ, ಸಾಹಸದಿಂದ ಪಾಸ್ ಮಾಡಬೇಕು. ವಿಜಯಿ ಮಕ್ಕಳ ಹಿಂದೆಯೇ ರಾಜಧಾನಿ, ರಾಯಲ್ ಫ್ಯಾಮಿಲಿ ಮತ್ತು ಭಕ್ತರ ಲೈನ್ ಇದೆ. ತಂದೆ ಜೊತೆಯಲ್ಲಿರುವುದರಿಂದ ಸುಳ್ಳಿನ ವಿರುದ್ಧ ಸತ್ಯದ ವಿಜಯ ನಿಶ್ಚಿತ. ನೆಪಗಳನ್ನು ಬಿಟ್ಟು ದೃಢ ಸಂಕಲ್ಪದಿಂದ ಬದಲಾವಣೆ ಮಾಡಬೇಕು. ಬಾಪ್ದಾದ ಬಯಸುವುದು ಬೆಟ್ಟದಂತಹ ಪರೀಕ್ಷೆಯನ್ನು ಸಾಸಿವೆ ದಾಣಿಯಂತೆ ಮಾಡಿ ತೋರಿಸಬೇಕು. ನಿಜವಾದ ಉಡುಗೊರೆ ಎಂದರೆ ನೆಪಗಳನ್ನು ಮುಗಿಸಿ ಪರಿವರ್ತನೆಯ ಚಪ್ಪಾಳೆ ಕೊಡುವುದು. ಪ್ರತಿಯೊಬ್ಬ ಮಗುವು ತಂದೆಯ ವಿಶ್ವ ಕಲ್ಯಾಣ ಕಾರ್ಯದಲ್ಲಿ ಸಹಯೋಗಿ ಆಗಬೇಕು. ಇಂದು ತಂದೆಯ ಸಂದೇಶ: ಹುಡುಗಾಟಿಕೆ, ಆಲಸ್ಯ, ನೆಪಗಳನ್ನು ಬಿಟ್ಟು ದೃಢವಾಗಿ ಪರಿವರ್ತನೆ ಮಾಡಿ.
ಮುರಳಿಯ ಸಾರಾಂಶ. ಇಂದಿನ ದಿನ ತಂದೆ ಮಕ್ಕಳ ಸಂಯುಕ್ತ ಜನ್ಮದಿನ. ಇದು ಅಲೌಕಿಕ ಉತ್ಸವ. ಮಕ್ಕಳು ತಂದೆಯೊಂದಿಗೆ ಸದಾ ಕಂಬೈನ್ಡ್ ಅನುಭವಿಸಬೇಕು. ನಿಜವಾದ ಶಿವರಾತ್ರಿ ಜಾಗರಣೆ ಎಂದರೆ ಕ್ರೋಧ, ಆಲಸ್ಯ, ನೆಪಗಳ ನಿದ್ರೆಯಿಂದ ಜಾಗೃತರಾಗುವುದು. ಪವಿತ್ರತೆ, ದೃಢವ್ರತವೇ ನಿಜವಾದ ಉಡುಗೊರೆ. ಬಲಹೀನತೆ ಮತ್ತು ನೆಪಗಳನ್ನು ಬಿಟ್ಟು ದೃಢ ಸಂಕಲ್ಪದಿಂದ ಪರಿವರ್ತನೆ ಮಾಡುವುದೇ ತಂದೆಗೆ ಅತ್ಯಂತ ಪ್ರಿಯವಾದ ಉಡುಗೊರೆ. Om shanti.